ಬಿಜಾಪುರದಿಂದ ತೆಗೆದುಕೊಂಡು ಹೋಗಿದ್ದಾರೆ ಬಂಧುಗಳೇ.
ನಮ್ದ ಇದು.
ಅಷ್ಟೇ ಅಲ್ಲ, ಈ ಹೋರಾಟದಲ್ಲಿ ನಮ್ಮ ಕೇಂದ್ರದ ಸಚಿವರಾಗಿರುವಂಥ ಪ್ರಹ್ಲಾದ್ ಜೋಶಿ ಅವರು ಭಾಗವಹಿಸಿದ್ರು. ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಯತ್ನಾಳ್ ಅವ್ರ ಜೊತೆಗೆ 4 ದಿವಸ ಧರಣಿನೂ ಅಲ್ಲೇ ಕೂತರು.
ಇಲ್ಲೇ.
ಸಂಸದರುಗಳಾಗಿರ್ತಕ್ಕಂಥ ರಮೇಶಣ್ಣ ಜಿಗಜಿಣಗಿ ಅವರು, ಗದ್ದಿಗೌಡರು, ಅನೇಕ ಮುಖಂಡರು ಈ ಒಂದು ಹೋರಾಟದಲ್ಲಿ ಕೈ ಜೋಡಿಸಿದ್ರು. ಈ ಹೋರಾಟ ಯಾವುದೇ ಚುನಾವಣೆ ಗೆಲ್ಲೋದಕ್ಕಲ್ಲ, ಇದು ಬದಲಾಗಿ ನಿಮ್ಮನ್ನು ಉಳಿಸೋದಕ್ಕೋಸ್ಕರ. ನನಗಿಲ್ಲಿ ಕಿರಣ್ ಅವರು ಮಾಹಿತಿಯನ್ನು ಕೊಟ್ಟರು. ಈಗ ಆನಂದವಾಡಿ ಯಾರು ಇದ್ದೀರಾ ಇಲ್ಲ? ಆನಂದವಾಡಿಯವರು ಕೈ ಎತ್ರಿ, ಇದಾರ? ಆನಂದವಾಡಿ 9 ಎಕರೆ ಜಮೀನು, 220 ಮನೆಗಳು ವಕ್ಫ್ ಅಂತ ಆಗಿದೆ. ಮುಚ್ಚಂಡಿ 160 ಮನೆಗಳು ವಕ್ಫ್ ಅಂತ ಆಗಿದೆ. ಬೆಳಗಾಂ ಜಿಲ್ಲೆಯಲ್ಲಿ ಯಾವ ಶಿವಾಜಿ ವಂಶಸ್ಥರಿದ್ದಾರೆ, ಹಿಂದೂಗಳನ್ನು ರಕ್ಷಣೆ ಮಾಡಿರ್ತಕ್ಕಂಥ ಮರಾಠ ಸಮಾಜ ಆನಂದವಾಡಿನಲ್ಲಿ ಅದಕ್ಕೆ ವಕ್ಫ್ನವರು ಕೈ ಹಾಕಿದ್ದಾರೆ. ವಿಚಿತ್ರ, ನಾವು ಪ್ರವಾಸ ಕರ್ನಾಟಕದ ಬೀದರ್ ಅಲ್ಲೊಂದು ಗ್ರಾಮಕ್ಕೆ ಹೋಗಿದ್ವಿ.